ಎಚ್ಚರ, ಎಚ್ಚರ, ಎಚ್ಚರ! ನಕಲಿ ವೈದ್ಯರ ಹಾವಳಿಗೆ ಜನರ ಬಲಿ ಎಚ್ಚರ. Don't ignore, be alert this matter. Bengaluru ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ಗಡಿಭಾಗದಲ್ಲಿನ ಆಚಾರಲಹಳ್ಳಿಯಲ್ಲಿ ನಕಲಿ ವೈದ್ಯರ ಹಾವಳಿ. ಸ್ಟಾಲಿನ್ ಪ್ರತಾಪ್ ಸಿಂಗ್ ಎಂಬ ವ್ಯಕ್ತಿ ನಕಲಿ ವೈದ್ಯನಾಗಿದ್ದು, ಯಾವುದೇ ವಿದ್ಯಾರ್ಹತೆ ಹಾಗೂ ಕೆಪಿಎಂಇ ಸಹ ಪಡೆದಿರುವುದಿಲ್ಲ. ಇವರು ಸುಮಾರು 30 ವರ್ಷಗಳಿಂದ ವೈದ್ಯ ವೃತ್ತಿ ಮಾಡುತ್ತಿದ್ದು, ಆರೋಗ್ಯ ಅಧಿಕಾರಿಗಳ ಗಮನಕ್ಕೆ ಬಂದರೂ ಸಹ ಯಾವುದೇ ಕಾನೂನು ರೀತಿಯ ಕ್ರಮ ಕೈಗೊಂಡಿಲ್ಲ. ಇವರು ಯಾವುದೇ ವಿದ್ಯಾರ್ಹತೆ ಪಡೆದಿಲ್ಲದಿದ್ದರೂ ಬಂದಂಥ ಬಡ ಜನರಿಗೆ ಹಾಗೂ ಅನಾರೋಗ್ಯ ಪೀಡಿತರಿಗೆ ಆಲೋಪತಿ ಮೆಡಿಸಿನ್ ನೀಡುವುದರ ಮೂಲಕ ವೈದ್ಯನಂತೆ ನಟಿಸುತ್ತಿದ್ದಾರೆ. ಮಧ್ಯವರ್ತಿಯಾಗಿದೆ ಎಂದು ಹಣದ ಆಮಿಷ ಒಡ್ಡಿದ ಮೆಡಿಕಲ್ ಮಾಲೀಕ.
ಸರ್ಟಿಫಿಕೇಟ್ ಏನಿಲ್ಲ ಸರ್. ಹೆಂಗೆ ಸರ್ ಹಳ್ಳಿ ಜನಕ್ಕೆ ಇದು ಸರಿನಾ?
ಇಲ್ಲ, ಅಪ್ಲೈ ಮಾಡಿದ್ದಾರೆ KPMC.
ಈಗ ಅಪ್ಲೈ ಮಾಡಿದ್ದಾರೆ, ಇಷ್ಟು ವರ್ಷದಿಂದ ಹೆಂಗೆ ಟ್ರೀಟ್ಮೆಂಟ್ ಕೊಟ್ಟರು?
ಅಂದರೆ ಇವ್ರು ಏನು ಮಾಡಿದ್ರು ಅಂದರೆ, ಈಗ ಅಲ್ಲಿ ಸರ್ವಿಸ್ ಮಾಡ್ಕೊತಾ ಇದ್ದಾರೆ.
ಖಂಡಿತ ಹೌದು.
ಈ ಲೋಕಲ್ ಅವ್ರಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಅವರೇ ಕೇಳಿ ಮಾಡಿಸ್ಕೊಂಡಿದ್ದಾರೆ ಅಷ್ಟೇ.
ಆರೋಗ್ಯ ಅಧಿಕಾರಿಗಳೇ, ಈ ನಕಲಿ ವೈದ್ಯನ ವಿರುದ್ಧ ಕ್ರಮ ಯಾವಾಗ? ಬಡಜನರ ಸಂರಕ್ಷಣೆ ಇನ್ಯಾವಾಗ?